ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ರಕ್ಷಕನು ಒಡೆಯನಾಗಿರುವಂಥ ಯೇಸು ಸ್ವಾಮಿಯ ಶ್ರೇಷ್ಠವುಳ್ಳ ನಾಮದಲ್ಲಿ ವಂದನೆಗಳು ಪ್ರಿಯರೇ. ಪ್ರತಿ ವಾರವೂ ಕೂಡ ಹೀಗೆ ಒಂದು ಸಂದೇಶದ ಮೂಲಕವಾಗಿ ನಿಮ್ಮ ಮುಂದೆ ಬಂದು ಅನೇಕವಾದಂಥ ದೇವರಾತ್ಮನು ತಿಳಿಸುವಂಥ ಸತ್ಯ ಸಂಗತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಕರ್ತನು ಮಾಡಿರುವಂಥ ಅಪಾರವಾದಂಥ ಸಹಾಯಕ್ಕಾಗಿ ನಾನು ಆತನಿಗೆ ಸ್ತೋತ್ರಗಳು ಸಲ್ಲಿಸುವಂಥವನಾಗಿದ್ದೇನೆ. ಕಾರಣವೂ ಉದ್ದೇಶವೂ ಒಂದೇ, ಈ ವಿಡಿಯೋಗಳನ್ನು ಮಾಡಲು ನಿಮ್ಮನ್ನು ಬಲಪಡಿಸಬೇಕು, ನಾವೆಲ್ಲರೂ ಕೂಡ ಸೇರಿ ಕರ್ತನ ರಾಜ್ಯಕ್ಕಾಗಿ ಸಿದ್ಧವಾಗಬೇಕೆಂಬ ಒಂದೇ ಆಲೋಚನೆಯಲ್ಲಿಟ್ಟುಕೊಂಡು ಈ ವಿಡಿಯೋಗಳನ್ನು ಮಾಡುವಂಥವನಾಗಿದ್ದೇನೆ ಪ್ರೇರೆ. ಈ ಸಂದೇಶಗಳ ಮೂಲಕವಾಗಿ ನೀವು ಆತ್ಮಿಕವಾಗಿ ಬಲ ಹೊಂದುತ್ತಿರುವುದಾದರೆ ಈ ಸಂದೇಶಗಳನ್ನು ನಿಮ್ಮ ನೆರೆಯವರಿಗೆ, ನಿಮ್ಮ ಬಂಧುಗಳಿಗೆ, ನಿಮ್ಮ ಸ್ನೇಹಿತರಿಗೆ ಇವುಗಳನ್ನು ಶೇರ್ ಮಾಡುವುದರ ಮೂಲಕವಾಗಿ ಕರ್ತನ ಸುವಾರ್ತಾ ಸೇವೆಯಲ್ಲಿ ಭಾಗಿಯಾಗಬೇಕೆಂದು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ ಪ್ರೇರೆ. ಈ ದಿನ ನಾವು ಧ್ಯಾನ ಮಾಡಲಿಕ್ಕಿರುವಂಥ ವೇದ ಭಾಗವು ಮತ್ತಾಯನ ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ವಚನ ಹನ್ನೆರಡರಿಂದ ನಾವು ಹದಿನಾಲ್ಕರವರೆಗೆ ಧ್ಯಾನ ಮಾಡಿಕೊಳ್ಳೋಣ ಪ್ರೇರೆ. ಒಬ್ಬ ಮನುಷ್ಯನಿಗೆ ನೂರು ಕುರಿಗಳಿರಲಾಗಿ ಅವುಗಳಲ್ಲಿ ಒಂದು ತಪ್ಪಿಸಿಕೊಂಡರೆ ಅವನು ತೊಂಬತ್ತೊಂಬತ್ತು ಕುರಿಗಳನ್ನು ಬಿಟ್ಟು ಬೆಟ್ಟಕ್ಕೆ ಹೋಗಿ ಆ ಕುರಿಯನ್ನು ಹುಡುಕುತ್ತಾನಲ್ಲವೇ? ಅದು ಸಿಕ್ಕಿದರೆ ತಪ್ಪಿಸಿಕೊಳ್ಳದೇ ಇರುವ ತೊಂಬತ್ತೊಂಬತ್ತು ಕುರಿಗಳಿಗಿಂತ ಆ ಒಂದಕ್ಕೋಸ್ಕರ ಹೆಚ್ಚಾಗಿ ಸಂತೋಷ ಪಡುವನೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಹಾಗೆಯೇ ಈ ಚಿಕ್ಕವರಲ್ಲಿ ಒಬ್ಬನಾದರೂ ಕೆಟ್ಟು ಹೋಗುವುದು ಪರಲೋಕದಲ್ಲಿರುವ ನಿಮ್ಮ ತಂದೆಯ ಚಿತ್ತವಲ್ಲ ಎಂಬುದಾಗಿ ಪ್ರೇರೆ. ಸರ್ವ ಮಾನವರು ಸೈತಾನನ ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡು ಅವನ ಬಲೆಯಲ್ಲಿ ಬಂಧಿಸಲ್ಪಟ್ಟಾಗ ನಮ್ಮನ್ನು ಬಿಡಿಸುವವರಿಲ್ಲದೆ ಇನ್ನು ನಾವು ಮರಣಕ್ಕೆ ಶರಣಾಗತಿಯಾಗಬೇಕೆಂಬುದಾಗಿ ಅಂದುಕೊಂಡಾಗ ದೇವರು ಸರ್ವ ಮಾನವರನ್ನು ದೃಷ್ಟಿಸಿ ನೋಡಿ ಅವರನ್ನು ಹುಡುಕಿಕೊಂಡು ಬಂದಂಥ ಸಂದರ್ಭಕ್ಕೆ ಈ ಉಪಮಾನವು ಸಾದೃಶ್ಯವಾಗಿದೆ ಪ್ರಿಯ ಸ್ನೇಹಿತರೆ. ಈ ವಚನ ಭಾಗಗಳಲ್ಲಿ ಕುರಿಯು ತಪ್ಪಿಸಿಕೊಂಡದಕ್ಕೆ ಕಾರಣವೇನೆಂಬುದಾಗಿ ಆಲೋಚಿಸುವಾಗ ಆ ಕುರಿಯು ಕುರುಬನನ್ನು ಹಿಂಬಾಲಿಸದೆ ಸ್ವಂತ ಮಾರ್ಗವನ್ನು ಹಿಂಬಾಲಿಸಿ ನಡೆದದರಿಂದಲೇ ಆ ಕುರಿಯು ತಪ್ಪಿಸಿಕೊಂಡಿದೆ ಎಂಬುದಾಗಿ ನಮಗೆ ಇಲ್ಲಿ ತಿಳಿಯಪಡಿಸುವಂಥದ್ದಾಗಿದೆ ಪ್ರಿಯರೇ. ಕುರಿ ತಪ್ಪಿಸಿಕೊಂಡಿದೆ ಅಂದರೆ ಅದು ತಿರುಗಿ ಮಂದೆಯನ್ನು ಸೇರಲು ಸಾಧ್ಯವಾಗದು. ಕುರಿಯು ತಪ್ಪಿಸಿಕೊಂಡಿದೆ ಅಂದರೆ ಅದು ತನ್ನ ಪ್ರಾಣಕ್ಕೆ ಮುಪ್ಪು. ಯಾಕೆಂದರೆ ಹಟ್ಟಿಯಿಂದ ಮಂದೆಯಿಂದ ಬೇರೆಯಾದಂಥ ಆ ಕುರಿಯು ಒಂಟಿಯಾಗಿ ಅಲಿಯುತ್ತಾ, ಕುರುಬನು ಕಾಣದೆ, ಕುರಿಗಳು ಕಾಣದೆ, ದಿಕ್ಕು ತೋಚದೆ ಇರುವಂಥ ಪರಿಸ್ಥಿತಿಯಲ್ಲಿ ಅದು ಅಳುತ್ತಾ ಕೂಗುತ್ತಾ ಅದು ಅಲೆದಾಡುವಂಥದ್ದಾಗಿರುತ್ತದೆ. ಆ ಕೂಗು ಆ ಅಡವಿಯಲ್ಲಿರುವಂಥ ದುಷ್ಟ ಮೃಗಗಳಿಗೆ, ಕಾಡು ಪ್ರಾಣಿಗಳಿಗೆ ಆ ಸ್ವರವು ಕೇಳಿಸುವುದಾದರೆ ನಾವು ಅಂದ್ಕೊಳ್ಬೇಕಿನ್ನು ಅದರ ಕತೆ ಮುಗೀತು ಎಂಬುದಾಗಿ, ಇನ್ನು ಅದರ ಜೀವಿತವು ಸಮಾಪ್ತವಾದಂಗೆ. ಹಾಗೆ ಜರಗದೇ ಇರಬೇಕೆಂದರೆ ಆ ದುಷ್ಟ ಮೃಗವು ಅದನ್ನು ಹಿಡಿದುಕೊಳ್ಳುವುದಕ್ಕಿಂತ ಮುಂಚಿತವಾಗಿ ಕುರುಬನು ಓಡಿ ಹೋಗಿ ಅದನ್ನು ರಕ್ಷಿಸಬೇಕು, ಮತ್ತೊಂದು ಮಾರ್ಗವಿಲ್ಲ.
ಯಾಕೆಂದರೆ ಕುರಿಗಳು ಅಮಾಯಕ ಜೀವಿಗಳು ಪ್ರಿಯರೇ, ಕುರಿಗಳು ನಿಸ್ಸಹಾಯಕ ಪ್ರಾಣಿಗಳು. ಅದಕ್ಕೆ ಈ ಲೋಕದಲ್ಲಿ ಕುರಿ ಕಾಯುವಂಥ ವ್ಯಕ್ತಿಗಳು ಕುರಿಗಳಿಂದ ಯಾವಾಗಲೂ ಕೂಡ ಕುರುಬನು ಇದ್ದೇ ಇರ್ತಾನೆ. ಯಾವ ದುಷ್ಟ ಮೃಗವೂ ಕೂಡ, ಕಾಡು ಪ್ರಾಣಿಗಳು ಅವುಗಳ ಮೇಲೆ ದಾಳಿಗೆ ಬರಬಾರದೆಂಬುದಾಗಿ ಕಾಯುತ್ತಾ ಇರುವಂಥವನಾಗಿದ್ದಾನೆ. ಅದೇ ರೀತಿಯಾಗಿ ನಾವು ನೋಡುವಾಗ ಉಳಿದ ಕುರಿ ಉಳಿದ ಕುರಿಗಳ ಸಂಗತಿಗಳೇನೆಂಬುದಾಗಿ ನಾವು ಆಲೋಚಿಸುವಾಗ ಪ್ರೇರೆ, ಆ ತೊಂಬತ್ತೊಂಬತ್ತು ಕುರಿಗಳನ್ನು ಬಿಟ್ಟು ಅಂದರೆ ಇಲ್ಲಿ ಯೇಸುಸ್ವಾಮಿಯವರು ಆ ತೊಂಬತ್ತೊಂಬತ್ತು ಕುರಿಗಳನ್ನು ನಿಜವಾಗಲೂ ಬಿಟ್ಟಿಲ್ಲ. ಯಾಕೆಂದರೆ ಅವು ಆತನ ಹತ್ತಿರ ಸುಕ್ಷೇಮವಾಗಿ ಸುರಕ್ಷಿತವಾಗಿದ್ದಾವೆ. ಅವುಗಳ ಕುರಿತಾದಂಥ ಚಿಂತೆಯು ಆತನಿಗಿಲ್ಲ. ಆತನನ್ನು ಹಿಂಬಾಲಿಸುವ ಕುರಿಗಳಿಗಿಂತ ಆತನನ್ನು ಲೆಕ್ಕಿಸದೆ ಮೊಂಡುತನವಾಗಿರುವಂಥ ಕುರಿಗಳ ವಿಷಯದಲ್ಲಿ ಆತನು ಬಹು ಶ್ರದ್ಧೆ ಉಳ್ಳವನಾಗಿ ಪ್ರತ್ಯೇಕವಂತ ಕಾಳಜಿ ಉಳ್ಳವನಾಗಿದ್ದಾನೆಂಬುದಾಗಿ ಈ ವಚನ ಭಾಗಗಳಲ್ಲಿ ನಮಗೆ ತಿಳಿಯಪಡಿಸುವಂಥದ್ದಾಗಿದೆ ಪ್ರಿಯರೇ. ಈ ಒಂದು ಮಾತುಗಳನ್ನು ನಾವು ಇಂದಿನ ಪರಿಸ್ಥಿತಿಗಳಿಗೆ ಹೋಲಿಸಿಕೊಂಡು ಮಾತನಾಡುವುದಾದರೆ, ದೇವರು ನಿನಗೆ ಕೊಟ್ಟಂಥ ಸೇವೆಯನ್ನು, ಸಭೆಯನ್ನು, ವಿಶ್ವಾಸಿಗಳನ್ನು ಎಷ್ಟು ಜಾಗೃತಿಯಿಂದ ನೀನು ಕಾಯುವಂಥವನಾಗಿದ್ದೀಯ. ಯಾಕೆಂದರೆ ನಿನ್ನ ಕರಗಳಲ್ಲಿ ಒಪ್ಪಿಸಿದಂಥ ಆ ಕುರಿಗಳ ಲೆಕ್ಕವನ್ನು ನೀನು ಒಪ್ಪಿಸಬೇಕು ದೇವರಿಗೆ. ಯಾಕೆಂದರೆ ನೀನು ಈ ಲೋಕದಲ್ಲಿ ಆ ಕುರಿಗಳನ್ನು ಕಾಯುವಂಥ ವ್ಯಕ್ತಿ ಮಾತ್ರವೇ. ಪ್ರಧಾನ ಕುರುಬನು ಕಾಣಿಸಿಕೊಳ್ಳುವಾಗ ಕುರಿಗಳ ಲೆಕ್ಕವನ್ನು ಒಪ್ಪಿಸಬೇಕೆಂಬುದಾಗಿ ಯೆಹೆಜ್ಕೇಲನ ಪ್ರವಾದನೆ ಪುಸ್ತಕ ಮೂವತ್ನಾಲ್ಕನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಸ್ಪಷ್ಟವಾಗಿ ವಾಕ್ಯವು ಬರೆಯಲ್ಪಟ್ಟಿದೆ ಪ್ರಿಯರೇ. ಇವತ್ತು ಅನೇಕರು ಹೇಳ್ತಾ ಇರ್ತಾರೆ, ಏ ಹೋದ್ರೆ ಹೋಗ್ಲಿ ಬಿಡಪ್ಪ, ಒಬ್ಬ ವಿಶ್ವಾಸಿ, ಇನ್ನ ಇಷ್ಟು ಜನ ಇದಾರಲ್ಲ, ಇವರಿಂದ ಅನೇಕವಂತ ಕೆಲಸಗಳನ್ನು ಆಗ್ತವೆ, ದೇವರು ಮಾಡ್ತಾನೆ ಎಂಬುದಾಗಿ. ಹಾಗಾದರೆ ಯೇಸು ಸ್ವಾಮಿಯವರು ಕೂಡ ಆ ತೊಂಬತ್ತೊಂಬತ್ತು ಕುರಿಗಳನ್ನು ಇಟ್ಟುಕೊಂಡು ಆ ಕುರಿಯನ್ನು ಬಿಡಬಹುದಿತ್ತಲ್ಲ, ಯಾಕೆ ಬಿಡಲಿಲ್ಲ? ಯಾಕೆ ಗೊತ್ತಾ ಪ್ರಿಯ ಸ್ನೇಹಿತರೆ? ಆ ತೊಂಬತ್ತೊಂಬತ್ತು ಕುರಿಗಳ ಸಂಖ್ಯೆಯನ್ನು ಪೂರ್ಣ ಮಾಡುವಂಥದ್ದು ಆ ಒಂದು ಕುರಿಮರಿ ಮಾತ್ರವೇ. ಅದಕ್ಕೆ ಯೇಸು ಸ್ವಾಮಿಯವರು ಯಾವಾಗಲೂ ಕೂಡ ಸಂಪೂರ್ಣತೆಯಲ್ಲಿ ಇಷ್ಟಪಡುವಂಥವನಾಗಿದ್ದಾನೆ. ಆತನ ಅಸಂಪೂರ್ಣತೆಯಲ್ಲಿ ಆನಂದ ಪಡುವಂಥ ದೇವರಲ್ಲವೇ ಅಲ್ಲ. ದೇವರು ಯಾವಾಗಲೂ ಕೂಡ ಸಂಪೂರ್ಣತೆ ಇಷ್ಟ ಪ್ರಿಯರೇ. ನಾವುಗಳು ಕೂಡ ನಮ್ಮ ವಶದಲ್ಲಿ ಕೊಟ್ಟಿರುವಂಥ ಕುರಿಗಳನ್ನು, ವಿಶ್ವಾಸಿಗಳನ್ನು ನಾವು ಬಹು ಜಾಗರೂಕತೆಯಿಂದ ಅವರನ್ನ ನಾವು ಕಾಯುವಂಥವರಾಗಿರಬೇಕು. ಅವು ಯಾವ ಕಡೆ ತಪ್ಪಿಸಿಕೊಂಡು ಹೋಗ್ತಾ ಇದ್ದಾವೆ, ಅವು ಯಾವ ಕಡೆ ಅಲೆದಾಡ್ತಾ ಇದ್ದಾವೆ ಎಂಬುದಾಗಿ ಅವುಗಳನ್ನು ನೋಡುತ್ತಾ ದೇವರ ಸಮ್ಮುಖದಲ್ಲಿ ವಿಜ್ಞಾಪಿಸುತ್ತಾ, ದೇವರೇ ನೀನು ಕೊಟ್ಟಂಥ ಈ ಕುರಿಗಳನ್ನು, ಈ ವಿಶ್ವಾಸಿಗಳನ್ನು ಕಾಪಾಡಿಕೊಳ್ಳಲು ನನಗೆ ನಿನ್ನ ದೈವಿಕವಂತ ಜ್ಞಾನವನ್ನು ದಯಪಾಲಿಸು ಎಂಬುದಾಗಿ ದೇವರ ಸಮ್ಮುಖದಲ್ಲಿ ನಾವು ಪ್ರಾರ್ಥಿಸುತ್ತಾ ವಿಜ್ಞಾಪನೆ ಮಾಡುವಂಥವರಾಗಿರಬೇಕು ಪ್ರಿಯರೇ. ಯಾಕೆಂದರೆ ಪ್ರಿಯ ಆತ್ಮೀಯ ಸ್ನೇಹಿತರೆ, ಒಂದು ಆತ್ಮವೂ ಕೂಡ ನಾಶವಾಗುವುದು ದೇವರಿಗೆ ಇಷ್ಟವಿಲ್ಲ.
ಅದಕ್ಕೆ ಮನುಷ್ಯ ಕುಮಾರನು ಕೆಟ್ಟು ಹೋಗಿರುವವರನ್ನು ಹುಡುಕಿ ರಕ್ಷಿಸಲಿಕ್ಕೆ ಬಂದನೆಂಬುದಾಗಿ ಈ ವಾಕ್ಯಗಳಲ್ಲಿ ಆ ಕುರುಬನು ಒಂದೇ ಕುರಿಯನ್ನು ಮಾತ್ರವೇ ಹುಡುಕುತ್ತಾ ಹೋಗಿದ್ದಾನೆ. ಆದರೆ ಯೇಸು ಸ್ವಾಮಿಯವರು ಲೋಕದಲ್ಲಿ ಕೆಟ್ಟಿರುವಂಥ ಸರ್ವ ಮಾನವರನ್ನು ಹುಡುಕಿಕೊಂಡು ಆತನು ಪರಲೋಕವನ್ನು ತ್ಯಜಿಸಿ ಈ ಲೋಕಕ್ಕೆ ಬಂದಿದ್ದಾನೆ. ಪ್ರಿಯ ಸ್ನೇಹಿತರೆ, ಯಾಕೆ ಗೊತ್ತಾ? ನಿನ್ನನ್ನು ರಕ್ಷಿಸುವುದಕ್ಕಾಗಿ, ನನ್ನನ್ನು ರಕ್ಷಿಸುವುದಕ್ಕಾಗಿ. ಈ ಪ್ರಪಂಚದಲ್ಲೆಲ್ಲರೂ ಕೂಡ ಪರಿಶುದ್ಧರಿದ್ದು ಒಬ್ಬನೇ ಒಬ್ಬ ಪಾಪಿ ವ್ಯಕ್ತಿ ಇರುವುದಾದರೆ ಆ ವ್ಯಕ್ತಿಗೋಸ್ಕರವಾಗಿ ಕೂಡ ತನ್ನ ಪ್ರಾಣವನ್ನು ಕೊಡಲಿಕ್ಕೆ ಆತನು ಈ ಲೋಕಕ್ಕೆ ಬರುವಂಥ ದೇವರಾಗಿದ್ದಾನೆ. ಅದರಲ್ಲಿ ಸಂದೇಹವೇ ಇಲ್ಲ ಪ್ರಿಯ ಸ್ನೇಹಿತರೆ. ಎಷ್ಟು ಕಾಳಜಿ ಉಳ್ಳವನಾಗಿದ್ದಾನೆ, ಮನುಷ್ಯರ ಮೇಲೆ ಎಷ್ಟು ಪ್ರೀತಿ ಉಳ್ಳವನಾಗಿದ್ದಾನೆ ಆತನು. ಆತನು ನಮ್ಮ ವಿಷಯದಲ್ಲಿ ಎಷ್ಟು ಶ್ರದ್ಧೆ ಉಳ್ಳವನಾಗಿದ್ದಾನೋ, ದೇವರು ನಮಗೆ ಒಪ್ಪಿಸಿಕೊಟ್ಟಿರುವಂಥ ಆತ್ಮಗಳ ವಿಷಯದಲ್ಲೂ ಕೂಡ ನಾವು ಅಷ್ಟೇ ಶ್ರದ್ಧೆ ಉಳ್ಳವರಾಗಿ ಅವುಗಳನ್ನು ಕಾಯುತ್ತಾ, ಅವುಗಳನ್ನು ವಾಕ್ಯದ ಬಲದಲ್ಲಿ ಬಲಪಡಿಸುತ್ತಾ ನಾವು ನಡೆಸುವಂಥವರಾಗಿರಬೇಕು ಪ್ರಿಯರೇ. ಪ್ರಿಯ ಸೇವಕನೇ, ಒಂದ್ಸಲ ಆಲೋಚನೆ ಮಾಡ್ರಿ. ಯಾವ ವ್ಯಕ್ತಿಯನ್ನು ಕೂಡ ಸಭೆಯಿಂದ ಕಳೆದುಕೊಳ್ಳುವುದಕ್ಕಾಗಿ ಇಷ್ಟಪಡಬೇಡ್ರಿ. ಹೋದರೆ ಹೋಗ್ಲಿ ಬಿಡಪ್ಪ ಎಂಬುದಾಗಿ ಆ ನಿರ್ಲಕ್ಷ್ಯತನದ ಮಾತನ್ನು ತೆಗೆದು ಹಾಕಿರಿ. ಯಾಕೆಂದರೆ ತಪ್ಪಿಸಿಕೊಂಡಿರುವಂಥ ಪ್ರತಿಯೊಂದು ಕುರಿಗಳನ್ನು ಹುಡುಕುವಂಥ ಜವಾಬ್ದಾರಿ ನಮ್ಮದು. ಯಾಕೆಂದರೆ ಪ್ರಧಾನ ಕುರುಬನಿಗೆ ನಾವು ಲೆಕ್ಕವನ್ನು ಒಪ್ಪಿಸಬೇಕು. ಅದಕ್ಕೆ ಈಗಲಾದರೂ ನಿನ್ನ ಆಲೋಚನೆಯನ್ನು ಸರಿಪಡಿಸಿಕೊಂಡು ತಪ್ಪಿ ಹೋಗಿರುವಂಥ ಕುರಿಗಳನ್ನು ಹುಡುಕುವಂಥ ಪ್ರಯಾಸದಲ್ಲಿ ಮುಂದಕ್ಕೆ ಸಾಗು. ಪ್ರಿಯ ಆತ್ಮೀಯ ವಿಶ್ವಾಸಿಗಳೇ, ನೀವು ಒಂದು ವೇಳೆ ಈ ಕುರುಬನಿಂದ ತಪ್ಪಿಸಿಕೊಂಡು ನಿಮ್ಮ ಇಷ್ಟಾನುಸಾರವಾದಂಥ ಜೀವಿತವನ್ನು ಜೀ ಜೀವಿಸುತ್ತಿರುವುದಾದರೆ, ನಿಮ್ಮ ಇಷ್ಟಾನುಸಾರವಾದಂಥ ನಡವಳಿಕೆಯಲ್ಲಿ ಮಾರ್ಗದಲ್ಲಿ ಅನುಸರಿಸುತ್ತಿರುವುದಾದರೆ, ಈಗಲೇ ಈ ಸಂದೇಶವನ್ನು ಕೇಳುತ್ತಿರುವಂಥ ನೀವುಗಳು ಮಾನಸಾಂತರವನ್ನು ಹೊಂದಿಕೊಂಡು ತಿರುಗಿ ನೀನು ಆತನನ್ನು ಪ್ರಧಾನ ಕುರುಬನಾಗಿರುವಂಥ ಯೇಸುವನ್ನು ಹಿಂಬಾಲಿಸುವುದಾದರೆ ನಿನ್ನ ಜೀವಿತವನ್ನು ಜಯದ ಹಾದಿಯಲ್ಲಿ ಕರ್ತನು ನಡೆಸಿ ಅನೇಕರಿಗೆ ಆಶೀರ್ವಾದಕರವಾಗಿ ನಿನ್ನನ್ನು ಇಡುವಂಥವನಾಗಿದ್ದಾನೆಂಬುದಾಗಿ ದೇವರು ಈ ಸಂದೇಶದ ಮೂಲಕವಾಗಿ ನಿನ್ನೊಂದಿಗೆ ದೇವರು ಮಾತನಾಡುವಂಥವನಾಗಿದ್ದಾನೆ. ಈಗಲಾದರೂ ಬಾ ದೇವರ ಬಳಿಗೆ. ಆತನು ಎರಡು ಕರಗಳನ್ನು ಚಾಚಿ ನಿನಗಾಗಿ ಕಾಯುವಂಥವನಾಗಿದ್ದಾನೆ. ನಿನಗಾಗಿ ಆತನು ಎದುರು ನೋಡುವಂಥವನಾಗಿದ್ದಾನೆ. ತಪ್ಪಿ ಹೋದಂಥ ಮಗನು ತಿರುಗಿ ಬರುವಾಗ ತಂದೆಯು ಅವನನ್ನು ನೋಡಿ ಓಡಿ ಹೋಗಿ ಎದೆಯಲ್ಲಿ ಒರಗಿಸಿಕೊಂಡು ಮುದ್ದಾಡಿದಂಥ ಆ ತಂದೆಯು ನಮ್ಮ ಪರಲೋಕದ ದೇವರು ನಮ್ಮನ್ನು ಕೂಡ ಅದೇ ರೀತಿಯಲ್ಲಿ ಆತನ ಎದೆಯಲ್ಲಿ ಒರಗಿಸಿಕೊಂಡು ಮುದ್ದಾಡಿ ನಮ್ಮನ್ನು ಬಲಪಡಿಸಿ ತಿರುಗಿ ನಮ್ಮ ಆತ್ಮಿಕ ಜೀವಿತವನ್ನು ಕಟ್ಟಿ ಆತ ನಡೆಸುವಂಥವನಾಗಿರ್ತಾನೆಂಬುದಾಗಿ ದೇವರು ಹೇಳುವಂಥವನಾಗಿದ್ದಾನೆ. ಪ್ರೇರೆ, ಈಗಲಾದರೂ ದೇವರ ಕಡೆಗೆ ತಿರುಗಿಕೊಂಡು ಯಥಾರ್ಥವುಳ್ಳಂಥ ಭಕ್ತಿಯನ್ನು ಅನುಸರಿಸುತ್ತಾ ದೇವರಿಗೆ ಇಷ್ಟಕರವಾದಂಥ ಜೀವಿತವನ್ನು ಜೀವಿಸಬೇಕೆಂಬುದಾಗಿ ನಿಮ್ಮನ್ನು ನಾನು ಈ ವಾಕ್ಯದ ಮೂಲಕವಾಗಿ ಹೇಳಲಿಕ್ಕೆ ಇಷ್ಟಪಡುವಂಥವನಾಗಿದ್ದೇನೆ. ದೇವರು ನಿಮ್ಮನ್ನು ಬಲಪಡಿಸಿ ನಡೆಸಲಿ. ಆಮೇನ್.